ಕರ್ನಾಟಕದ ಒಂದು 25 ಜಿಲ್ಲೆಗಳಲ್ಲಾಗುತ್ತೆ. ಅದು ನಮ್ಮ ಮಾರ್ಸ್ ಸುರೇಶ್ ಅವರು ಬಿಡುಗಡೆ ಮಾಡ್ತಿದ್ದಾರೆ. ಹಾಗಾಗಿ ಎಷ್ಟು ಸ್ಕ್ರೀನ್ಗಳಲ್ಲಿ, ಎಷ್ಟು ಚಿತ್ರಮಂದಿರಗಳಲ್ಲಿ ಅನ್ನೋದು ಅಂತಿಮವಾಗೋದಕ್ಕೆ ಇನ್ನೊಂದು ವಾರ ಬೇಕಾಗುತ್ತೆ. ಬಟ್ ಇಡೀ ರಾಜ್ಯದಲ್ಲಿ ಬಿಡುಗಡೆ ಆಗುತ್ತೆ.
ರಾಘವೇಂದ್ರ ಸರ್, ಇವತ್ತಿನ ಚಿತ್ರೋದ್ಯಮವನ್ನು ಹೇಳ್ಬೇಕಂದ್ರೆ ಸರ್ ಬಹಳ ವಿಶೇಷವಾಗಿ ಹೇಳಿದ್ರ ಮಾತನ್ನ. ಯಾಕಂದ್ರೆ ಕಲಾತ್ಮಕ ಚಿತ್ರಗಳು ಮತ್ತೆ ಔದ್ಯಮಿಕ ಚಿತ್ರಗಳು ಎರಡನ್ನೂ ಸೇರಿಸಿ, ಅಂದ್ರೆ ದಶಕಗಳಿಂದ ನಾಡು ನುಡಿ ಭಾಷೆ ಇದ್ರ ಬಗ್ಗೆ ಕ್ರಾಂತಿಕಾರಿ ಅಂತ ಅವರು ಸಾಹಿತ್ಯಿಕವಾಗಿ ಬರ್ಕೊಂಡು ಬಂದು ಭಾಷಣಗಳಾಗ್ಲಿ ಪ್ರತಿಯೊಂದರಲ್ಲೂ ಮಾಡ್ಕೊಂಡ್ ಬಂದಿರೋಂಥವ್ರು. ಇವತ್ತಿನ ನಟರು ಎಸ್ಪೆಷಲಿ, ಯಾಕಂದ್ರೆ ಲಕ್ಷಾಂತರ ಜನ ಫಾಲೋವರ್ಸ್ ಇರ್ತಾರೆ, ಮತ್ತೊಂದು ಅವ್ರಿಗೆ ಸ್ಟಾರ್ಡಮ್ ಅನ್ನೋದು ಎಲ್ಲ ಇರುತ್ತೆ. ಈ ರೀತಿ ಕತೆಗೆ ಒತ್ತು ಕೊಟ್ಟು ಅವ್ರ ಸಿನಿಮಾಗಳಿಗೆ ಕನಿಷ್ಠ ಒಂದು ಭಾಷೆಗೆ ಒಂದು ನಮ್ಮ ಕಡೆಯಿಂದ ಒಂದು ಕೊಡುಗೆ ಅಂತಕ್ಕಂಥದ್ದು ನಿಮ್ಮಲ್ಲಿ ಅದನ್ನ ನೋಡ್ತಾ ಇದೀವಿ. ಉಳಿದವರಿಗೆ ಯಾವ ರೀತಿ ಅದನ್ನ ತಗೋಬೇಕು ಅಂತ ಈ ರೀತಿಯ ಕತೆಗಳನ್ನ?
ಇದು ಎಲ್ರಿಗೂ ಆಸೆ ಇರುತ್ತೆ ಸರ್. ಖಂಡಿತ ನಾನು ಹೇಳ್ತೀನಿ, ನಮ್ಮ ಎಲ್ಲಾ ಕಲಾವಿದರಿಗೂ, ನಾಯಕರಿಗಾಗ್ಲಿ, ನಾಯಕಿಯರಿಗಾಗ್ಲಿ ಎಲ್ರಿಗೂ ಆಸೆ ಇರುತ್ತೆ. ಆದ್ರೆ ಅವಕಾಶ ಸಿಗಬೇಕು. ಇವಾಗ ಎಷ್ಟು ಜನ ಸರ್ ತರ ಮನಸ್ಸು ಮಾಡ್ತಾರೆ, ಬಾಬು ಸರ್ ತರ ಮನಸ್ಸು ಮಾಡಿ ಇಲ್ಲ ಈ ಸಿನಿಮಾ ಹೇಗಾದ್ರೂ ಮಾಡಿ ಜನರಿಗೆ ತಲುಪಿಸ್ಬೇಕು ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದು ಒಟ್ಟಾರೆ ಎಲ್ಲ ಕಡೆ ಬಂದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಆಮೇಲೆ ಇನ್ನೊಂದು, ಉದ್ಯಮದ ಮನಸ್ಥಿತಿ ಹೇಗಿದೆ, ಆಡಿಯನ್ಸ್ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಎಷ್ಟು ಜನ ಅದನ್ನ ಒಪ್ಕೋತಾರೆ, ಎಷ್ಟು ಜನ ಅದನ್ನ ಇವಾಗ ಫಾಲೋಯಿಂಗ್ ಅಂತ ನಾವೇನ್ ಕರಿತೀವಿ, ಅದು ಹೀರೋಗೆ ಫಾಲೋಯಿಂಗ್ ಆಗುತ್ತೆ, ಒಂದು ಹೀರೋಯಿನ್ ಫಾಲೋ ಆಗುತ್ತೆ, ಒಂದು ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ, ಆ ಥರ ಒಂದು ಸರ್ಫೇಸ್ ಲೆವೆಲ್ ಅಲ್ಲಿ ಫಾಲೋಯಿಂಗ್ ಇರುತ್ತೆ. ನಾವು ಹೋಗ್ತಿರೋದು ಬಹಳ ಆಳವಾಗಿ, ಸಮಾಜಮುಖಿಯಾಗಿ ಅಥವಾ ಭಾಷೆಯ ಒಳಮುಖವಾಗಿ ನಾವು ಹೋಗಿ ಸಿನಿಮಾ ಮಾಡಬೇಕು ಅಂತ ಹೇಳಿದಾಗ ಆಡಿಯನ್ಸ್ ಮನಸ್ಥಿತಿ ಕೂಡ ಅರ್ಥ ಮಾಡ್ಕೊಂಡು ನಾವು ಅದಕ್ಕೆ ಪ್ಲೇಸ್ಮೆಂಟ್ ಮಾಡಿ ಪ್ರಮೋಟ್ ಮಾಡಬೇಕಾಗುತ್ತೆ. ಇವು ಆಕ್ಚುಲಿ ಡಿಸ್ಕಸ್ ಮಾಡ್ಬೋದು, ಆದ್ರೆ ಬಹಳ ಆಳವಾಗಿ, ಬಹಳ ಬಹಳ ಕಾಂಪ್ಲಿಕೇಟೆಡ್ ಕೂಡ ಇದೆ ಇದು. ಹಾಗಾಗಿ ಬಟ್ ನಾವು ಒಂದಂತೂ ಗ್ಯಾರಂಟಿ ಹೇಳ್ತೀನಿ, ಎಲ್ರಿಗೂ ಅದ್ರ ಬಗ್ಗೆ ಆಸೆ ಇದೆ, ಆಸಕ್ತಿ ಇದೆ, ಒಂದು ಒಳ್ಳೆ ಅವಕಾಶಕ್ಕಾಗಿ ಎಲ್ಲರೂ ಕಾಯ್ತಾರೆ ಅನ್ನೋದಂತೂ ಗ್ಯಾರಂಟಿ ಸರ್.
ಸರ್, ಕತೆಗಳು ಕೇಳ್ತಾರೆ, ಕತೆಗಳು ಕೇಳೋದಂತ. ಯಾಕಂದ್ರೆ ಹಿಂದಿನ ಹಳೆಯ ನಿರ್ಮಾಪಕರು, ಅನುಭವಿ ನಿರ್ಮಾಪಕರಾಗ್ಲಿ, ಅನುಭವಿ ನಿರ್ದೇಶಕರು ಯಾರು ಈಗ ಸಿನಿಮಾಗಳನ್ನ ಮಾಡ್ತಾ ಇಲ್ಲ, ಕಡಿಮೆ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು,
ಸ್ಟಾರ್ ನಟರುಗಳ ಅಂತ ಅನ್ಸ್ಕೊಂಡವರು ಈ ಕನಿಷ್ಠ ಅವರಿಗೆ ಈ ರೀತಿಯ ಕತೆಗಳಿಗೆ ಅವರಿಗೆ ಕೈಗೆ ಸಿಗಲ್ಲ, ಡೇಟ್ಸ್ಗಳೇ ಕೊಡಲ್ಲ. ಮತ್ತೆ ಯಾಕಂದ್ರೆ ಫುಲ್ ಕಮರ್ಷಿಯಲ್ ಆಸ್ಪೆಕ್ಟ್ ಎಲ್ಲವನ್ನೂ ಆರ್ಥಿಕವಾಗೇ ನೋಡೋದಾದ್ರೆ ಈ ರೀತಿಯ ಕನಿಷ್ಠ ಸಾಮಾಜಿಕ ಒಂದು ಅವ್ರದ್ದೊಂದು ಕಳಕಳಿ ಇರ್ಬೇಕಲ್ವಾ, ಭಾಷೆ ನಾಡು ಅನ್ನೋದಾದ್ರೆ. ಕನಿಷ್ಠ ಈಗ ಕತೆಗಳನ್ನ ಈಗ ಇದರಲ್ಲಿ ಒಂದು ಸಾಂಸ್ಕೃತಿಕ ಕಟ್ಟಡಗಳಾಗಿರ್ಬೋದು, ಅದ್ರ ಬಗ್ಗೆ ಬಹಳ ವಿಶೇಷವಾಗಿ ಹೇಳಿದ್ದಾರೆ ಬರಗೂರು ಸರ್ ಅವರು.
ನಿಜ.
ಸೊ ಈ ರೀತಿ ನಿಮ್ಮ ಜವಾಬ್ದಾರಿಗಳೇನಿದೆ ಹಾಗಿದ್ರೆ ಅಂತ?
ಅದೇ ಆ ಜವಾಬ್ದಾರಿ ನಾನು ಮನಸ್ಸಲ್ಲಿ ತಗೊಂಡು ನಾನು ಸಿನಿಮಾ ಮಾಡಿದ್ದೀನಿ. ನನ್ನ ಸ್ನೇಹಿತರಿಗೆ, ನನ್ನ ಕೊಲೀಗ್ಸ್ ಬಗ್ಗೆ ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ಅಫ್ಕೋರ್ಸ್ ಅವ್ರಿಗೂ ಕೂಡ ಒಂದು ಸಮಯ ಸಂದರ್ಭ ಒದಗಿ ಬರ್ಬೇಕಾಗುತ್ತೆ. ಅವ್ರಿಗೆ ಕಥೆ ಅಷ್ಟು ಇಷ್ಟ ಆದಾಗ, ನಿರ್ದೇಶಕರ ಮೇಲೆ ಅಂತ ಅಪಾರವಾದ ನಂಬಿಕೆ ಬಂದಾಗ, ಪ್ರೊಡ್ಯೂಸರ್ ಮೇಲೆ ನಂಬಿಕೆ ಬಂದಾಗ ಖಂಡಿತ ಮಾಡ್ತಾರೆ. ಹೇಳ್ದಂಗೆ ಕೂಡ್ಕೊಂಡು ಬರ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ನಾನು.
ಹೋಗ್ಲಿ ಸರ್.
ಸರ್, ಇದು ನೀವು ಕತೆ ಯಾವ್ದಾದ್ರು ನೈಜ ಘಟನೆ ಆಗಿನ ಕಾಲಕ್ಕೆ ಯಾವ್ದಾದ್ರು ನಿಮಗೆ ಪ್ರೇರಣೆಯಿಂದ ಇದು ಮಾಡಿದ್ದ ಅಥವಾ ಕಾಲ್ಪನಿಕವಾದ ಕಥೆನ ಹೇಗಾಗಿದೆ, ಹೇಗೆ ಶುರು ಆಯ್ತು?
ಇಲ್ಲ, ಇದರಲ್ಲಿ ರಾಜನ ಪ್ರಸ್ತಾಪ ಏನು ಬರುತ್ತೆ ಅದು ಕಾಲ್ಪನಿಕವೇನೇನೆ. ಆದರೆ ಇದನ್ನು ನಾನು ಕಾಲ್ಪನಿಕ ವಾಸ್ತವತೆ ಅಂತ ಕರೆಯೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೊಂದು ವಾಸ್ತವ ಇರುತ್ತೆ. ಎನಿ ಸ್ಮಾರಕ ಆಗ್ಬೋದು, ಅದು ಯಾವುದೇ ಸ್ಮಾರಕ ಆಗ್ಬೋದು ಅದು. ಹಾಗಾಗಿ ಆ ಕಥಾನಕ ರಾಜನ್ ಬರೋದು ಕಾಲ್ಪನಿಕ, ಆದರೆ ಆ ಸಂದರ್ಭದ ಒಳಗಡೆ ಇವತ್ತು ನೀವು ಗಮನಿಸ್ಬೋದು, ಇದು ಚರ್ಚೆ ಎಲ್ಲ ಬೇರೆ ಕಡೆ ಹೋಗ್ಬಿಡುತ್ತೆ, ನಮ್ಮ ಸಿನಿಮಾ ಚರ್ಚೆ ಬಿಟ್ಟು ಅನ್ನೋ ಕಾರಣಕ್ಕೆ ಪ್ರಸ್ತಾಪ ಮಾಡಲಿಲ್ಲ. ಇವತ್ತೂ ಬೇರೆ ಬೇರೆ ಕಂಪನಿಗಳಿಗೆ ಏನಾಗ್ತಿದೆ ಅಂದರೆ ರೈತರ ಭೂಮಿ ಹೋಗ್ತಾ ಇರುತ್ತೆ. ಹಾಗೇನೇ ಎಷ್ಟೋ ಸಾರಿ ಇದು ಉತ್ತಮವಾದ ಸ್ಮಾರಕವಾ ಅಲ್ವಾ ಏನೂ ನೋಡೋದಿಲ್ಲ. ಯಾವಾಗಲೂ ಏನು ಮಾಡುತ್ತೆ ಅಂದರೆ ಆರ್ಥಿಕತೆ, ಲಾಭ ನಷ್ಟಗಳೇ ಮುಖ್ಯವಾದ ಸಮಾಜದಲ್ಲಿ, ವ್ಯಾವಹಾರಿಕತೆಯೇ ಮುಖ್ಯವಾದ ಸಮಾಜದ ಒಳಗಡೆ ಈ ರೀತಿಯ ಒಂದು ಚಾರಿತ್ರಿಕ ಪ್ರಜ್ಞೆ ಇದೆಲ್ಲ ಅಮುಖ್ಯವಾಗ್ತಾ ಹೋಗುತ್ತವೆ ಅನ್ನುವಂಥ ಒಂದು ಆಶಯವನ್ನು ನಾನು ಹೇಳಬೇಕಾಗಿತ್ತು. ಆ ಥರದ ಘಟನೆಗಳು ಆಗ 1992ರ ಸುಮಾರಿನಲ್ಲಿ ಆರಂಭ ಆಗಿ ಆಗೋಕೆ ಶುರುವಾಗಿದ್ವು. ಒಟ್ಟಿನಲ್ಲಿ ಭೂಮಿ ಸಿಕ್ಕಿದ್ರೆ ಸಾಕಪ್ಪ, ಯಾವುದೋ ನೆಲ ಸಿಕ್ಕಿದ್ರೆ ಸಾಕಪ್ಪ, ಕಂಪನಿ ಬಂದರೂ ಸಾಕಪ್ಪ ಅಂತ. ಅದು ಬೇರೆ ಚರ್ಚೆನೇ ಆಗುತ್ತೆ, ಅದಕ್ಕೆ ಹೋಗಲ್ಲ. ಯಾಕೆಂದರೆ ಸಿನಿಮಾ ಬಿಟ್ಟು ಇನ್ನೊಂದು ಚರ್ಚೆ ಆಗಿಬಿಡುತ್ತೆ ಅದು. ಆ ಕಾರಣದಿಂದ ಪ್ರೇರಣೆ ಪಡೆದಿದ್ದು. ಈ ಥರದ ಅನಾಹುತಗಳೆಲ್ಲ ಸಂಭವಿಸ್ತಾ ಇರುತ್ತವೆ ಅನ್ನೋದು ಒಂದು. ಅಂದರೆ ನಮ್ಮಲ್ಲಿ ಇದು ಮೂಡಬೇಕಾಗಿರುತ್ತೆ ಯಾವಾಗಲೂ. ಆಮೇಲೆ ಕಡೆಗೆ ಇದು ಕೇವಲ ಸರ್ಕಾರಗಳೇ ಮಾಡೋದ ಅಂದರೆ, ನಾನು ಯಾವತ್ತೂ ಜನಗಳ ಸಂಘಟನೆಯಲ್ಲಿ ನಂಬಿಕೆ ಇರೋದು ನಾನು. ಅದಕ್ಕೆ ನಾನು ಸಿನಿಮಾದಲ್ಲಿ ಜನಗಳೇ ಅದನ್ನು ರಕ್ಷಣೆ ಮಾಡ್ತಾರೆ, ಅದಕ್ಕೆ ನಮ್ಮ ನಾಯಕ ನಾಯಕಿ ನಾಯಕತ್ವ ವಹಿಸ್ತಾರೆ.
ಇದು ಅದೇ 90ರ ದಶಕದ ಕಾಲಘಟ್ಟದಲ್ಲೇ ಇರುತ್ತಾ ಅಥವಾ?
ಸರ್, ನಿಮ್ಮ
ಇಲ್ಲ, ಯಾವಾಗಾದರೂ ಆಗ್ಬೋದು, ಯಾವಾಗಾದರೂ ಆಗ್ಬೋದು ಇದು.
ಈ ಕತೆಗೆ ರಾಘು ಸರ್ ಯಾಕೆ ಅಂತ, ಯಾಕೆ ಅವ್ರನ್ನೇ ಹಾಕೋಬೇಕು ಅಂತ ಈ ಕತೆಗೆ, ಆ ಪಾತ್ರಕ್ಕೆ ಅಂತ?
ಇಲ್ಲ, ಆಯ್ಕೆಗೆ ಏನಾಗಿರುತ್ತೆ, ನನಗೆ ತಕ್ಕನಾದಂತಹ ಒಬ್ಬ ಕಲಾವಿದರು ಬೇಕಾಗಿರುತ್ತೆ. ಇವರು ಈಗ ಅನೇಕ ಕಲಾವಿದರಿಗೆ ಇಂಥ ನಿರ್ದೇಶಕರ ಜೊತೆ ಕೆಲಸ ಮಾಡಬೇಕು ಅಂತ ಆಸೆ ಇದ್ದಾಗೇನೇನೆ ಇಂಥ ಕಲಾವಿದರನ್ನ ನನ್ನ ಸಿನಿಮಾದಲ್ಲಿ ಬಳಸ್ಕೊಳ್ಬೇಕು ಅಂತಿರುತ್ತೆ. ನನ್ನ ಸಿನಿಮಾದಲ್ಲಿ ಈ ಕಲಾತ್ಮಕ ಅಂತ ಹೇಳ್ಕೊಂಡು ಬಂದ್ರೂ ನನ್ನ ಎರಡನೇ ಸಿನಿಮಾದಿಂದಲೇ ಕಲಾತ್ಮಕ ಚಿತ್ರಗಳ ಒಂದು ಚೌಕಟ್ಟಿದೆಯಲ್ಲ, ಅದನ್ನು ಮುರಿದು ಕಟ್ಟಕ್ಕೆ ಶುರು ಮಾಡಿದ್ದೀನಿ ನಾನು. ಹಾಡಾಗ್ತಾ ಇರಲಿಲ್ಲ, ಮೊದಲನೇ ಸಿನಿಮಾದಲ್ಲೇ ಹಾಡಾಕಿದ್ದೆ ನಾನು. ಮೊದಲನೇ ಸಿನಿಮಾದಲ್ಲೇ ರಾಷ್ಟ್ರ ಪ್ರಶಸ್ತಿ ವಿಜೇತ ವಾಸುದೇವರಾವ್ ಅವರು ಅಭಿನಯಿಸಿದರು. ಎರಡರಿಂದನ ಅನೇಕ ಈ ಮುಖ್ಯವಾಹಿನಿ ಚಿತ್ರಗಳ ನಾಯಕ ನಾಯಕಿಯರು, ಲೋಕೇಶ್ ಅವರಿರ್ಬೋದು, ಮಾನು ಇರ್ಬೋದು, ರೋಹಿಣಿ ಅಟ್ಟಂಗಡಿ, ಶಿವರಾಜ್ ಕುಮಾರ್ ಅವರು, ಸುಂದರ್ರಾಜ್ ಅವರು, ಕುಮಾರ್ ಗೋವಿಂದ್ ಅವರು, ಭಾವನಾ ಇರ್ಬೋದು, ಹರಿಪ್ರಿಯ ಇರ್ಬೋದು, ಕಿಶೋರ್, ನೋಡಿ ನೀವು ಲೆಕ್ಕ ಹಾಕಿ. ಅಂದರೆ ಇವರನ್ನ ಬಳಸ್ಕೊಳ್ಳೋದ್ರ ಮುಖಾಂತರವಾಗಿ ಬಹುಶಃ ಏನಾಗಿದೆ ಅಂದರೆ, ನಾವು ಬೇಕೋ ಬೇಡವೋ ಹೆಸರಾಂತ ಕಲಾವಿದರಿದ್ದಾಗ ಒಂದಷ್ಟು ಜನರ ಆಕರ್ಷಣೆ ಅಂತೂ ಇದ್ದೇ ಇರುತ್ತೆ. ಆದರೆ ಹೆಸರಷ್ಟೇ ಮುಖ್ಯ ಅಲ್ಲ, ಅಭಿನಯ ಮುಖ್ಯ ಆಗಿರುತ್ತೆ. ಹಾಗಾಗೇನೆ ಈ ಪಾತ್ರಕ್ಕೆ ತಕ್ಕನಾದಂಥವರು ಮತ್ತು vijay raghavendra ನನ್ನ ಸಿನಿಮಾದಲ್ಲಿ ಮಾಡಬೇಕು ಅಂತ ನನಗೂ ಒಂದು ಆಸೆ ಇತ್ತು. ಸೊ ಹಾಗಾಗಿ ಬಳಸ್ಕೊಂಡಿದ್ದೆ ಅಷ್ಟೇ. ಅದನ್ನು ಚೆನ್ನಾಗಿ ಮಾಡಿದ್ದಾರೆ ಅವರು. ಯಾಕೆಂದರೆ ಇದೊಂದು ರೀತಿ vijay raghavendra ಪಾತ್ರ ಇದೆಯಲ್ಲ, ಭಾಳ ಕಷ್ಟಕರವಾದ ಪಾತ್ರ. ನಾನು ಶೂಟಿಂಗ್ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ ಇವರಿಗೆ, ಇವರು ಹೆಚ್ಚು ಅಲ್ಲಿ ವೀರಾವೇಶ ಇಲ್ಲ ಅಥವಾ ದುಃಖ ತೋಡ್ಕೊಳ್ಳೋದಿಲ್ಲ, ಆ ಥರದ್ದೇನೂ ಇಲ್ಲ. ಒಂದು ಬೌದ್ಧಿಕವಾದ ಪಾತ್ರ ಇದು. ಒಬ್ಬ ಇಂಟೆಲೆಕ್ಚುಯಲ್ ಥರ ಇರ್ತಾನೆ. ಇಂಟೆಲೆಕ್ಚುಯಲ್ ಆಗಿ ಒಂದು ಬೌದ್ಧಿಕವಾದ ಪಾತ್ರ ನಿರ್ವಹಿಸೋದು ಅಷ್ಟು ಸುಲಭ ಅಲ್ಲ. ಅದನ್ನು ಪರಿಣಾಮಕಾರಿಯಾಗಿ ಅವ್ರು ಒಳ್ಳೆ ಕಲಾವಿದರಾದ್ರಿಂದ ಆಯ್ಕೆ ಮಾಡಿಕೊಂಡೆ. ನೀವಾಗಲೇ ಸ್ಟಾರ್ಗಳ ಬಗ್ಗೆ ಹೇಳ್ತಾ ಇದ್ರಲ್ಲ, ಸುಮ್ಮನೆ ನೆನಪಿಗೆ ಬಂತು ಅಂತ ಹೇಳ್ತಿದ್ದೀರಿ ಅಷ್ಟೇನೆ. ಅನೇಕ ಸ್ಟಾರ್ಗಳಿಗೆ ಆ ಥರ ಆಸೆ ಇರುತ್ತೆ. ಈಗ ಶಿವರಾಜ್ ಕುಮಾರ್ ಅವರೇ ಹಗಲುವೇಷ ಆದಮೇಲೆ ನನಗೆ 2 ಸಿನಿಮಾ ಮಾಡೋಕ್ಕೆ ಡೇಟ್ಸ್ ಕೊಟ್ಟಿದ್ದರು. ನಾನು ಬಳಸ್ಕೊಳ್ಳೋಕ್ಕಾಗಲಿಲ್ಲ. ಶಿವರಾಜ್ ಕುಮಾರ್ ಅವರು ಕೊಟ್ಟಿದ್ದನ್ನು ನನ್ನ ಶ್ರೀಮತಿ ಕಾಯಿಲೆ ಬಿದ್ದಿದ್ರಿಂದ ನಾನು ಬಳಸ್ಕೊಳ್ಳೋಕ್ಕಾಗಲಿಲ್ಲ. ಈಗ ಆಸೆ ಪಡುವಂತಹ ಕಲಾವಿದರು ಇರ್ತಾರೆ ಅನ್ನೋದಕ್ಕೊಂದು ಉದಾಹರಣೆ ಕೊಟ್ಟೆ. ಅದರಲ್ಲಿ ಇವರು ಒಬ್ಬರು.
ಸರ್, ಇಂಟರ್ನ್ಯಾಷನಲ್ ಫೆಸ್ಟಿವಲ್ಗಳಲ್ಲಿ ಇದು ಸ್ಕ್ರೀನಿಂಗ್ ಆಗಿದೆ?
ಆಗಿದೆ ಮೇಡಮ್. ಮೆಕ್ಸಿಕೋಕ್ಕೆ ಹೋಗಿದೆ, ಲಾಸ್ ಏಂಜಲೀಸ್ಗೆ ಹೋಗಿದೆ, ಹೊರಗಡೆ ಒಂದು 3 ಇದಕ್ಕೆ ಹೋಗಿದೆ. ಇಲ್ಲಿ ಬೆಂಗಳೂರು ಫಿಲಮ್ ಫೆಸ್ಟಿವಲಲ್ಲೂ ಪ್ರದರ್ಶನ ಕಂಡಿದೆ.
ಸರ್, ಈ ಕ್ಲಾಸು, ಮಾಸು, ರೊಮ್ಯಾನ್ಸ್ ಅಂತಕ್ಕಂಥ ಸಿನಿಮಾಗಳು ಬರ್ತಿವೆ. ಇದ್ರ ಮಧ್ಯೆ ಈ ಕಲಾತ್ಮಕ ಚಿತ್ರ ಯಶಸ್ಸು ಕಾಣುತ್ತಾ?
ಅಲ್ಲ, ಕ್ಲಾಸ್ ನಾನು ಈ ಕ್ಲಾಸು ಮಾಸು ರೊಮ್ಯಾನ್ಸ್ ಗೊತ್ತಿಲ್ಲ ನನಗೆ. ಈ ಯಶಸ್ಸಿದೆಯಲ್ಲ ಸರ್, ಈಗ ಒಂದೊಂದು ಸಿನಿಮಾಕ್ಕೂ ಅದನ್ನು ನೋಡುವ ಪ್ರೇಕ್ಷಕ ವರ್ಗ ಒಂದಿರುತ್ತೆ ಅಂತ. ಈಗ ತುಂಬ ದೊಡ್ಡ ಹೀರೋಗಳಿದ್ದಾಗ ಅದನ್ನು ಸ್ವಾಗತಿಸೋದಕ್ಕೆ ಈಗಾಗಲೇ ಸಿದ್ಧವಾದ ಒಂದು ಪ್ರೇಕ್ಷಕ ವರ್ಗ ಇರುತ್ತೆ. ಹಾಗಂತೇಳಿ ಹೀರೋಗಳು ಇರೋದು ಎಲ್ಲವೂ ಸಕ್ಸಸ್ ಆಗಿಲ್ಲ, ನಾವು ನೋಡಿದ್ದೀವಿ ಅದು. ಈ ಥರ ಸಿನಿಮಾ ನೋಡೋದಕ್ಕೂ ಒಂದು ಪ್ರೇಕ್ಷಕ ವರ್ಗ ಇರುತ್ತೆ. ಆದರೆ ಅದನ್ನೂ ಮೀರಿ ಹೆಚ್ಚು ಜನಕ್ಕೆ ತಲುಪೋದು ಹೇಗೆ? ಹಾಗಾಗೇನೆ ನಾವೆಲ್ಲೋ ಒಂದು ಕಡೆ ಕಲಾತ್ಮಕ ಚಿತ್ರ ಅಂತ ಏನೊಂದು ಚೌಕಟ್ಟು ಹಾಕೊಂಡಿರ್ತೀವಿ, ಆ ಚೌಕಟ್ಟನ್ನು ಮುರಿದು ಕಟ್ಟುವ ಕೆಲಸವನ್ನು ಮಾಡಬೇಕಾಗಿರುತ್ತೆ. ನನ್ನ ಇಷ್ಟಂತೂ ಹೇಳಬಲ್ಲೆ, ನನ್ನ ಸಿನಿಮಾ ನಿದ್ದೆ ಬರ್ಸೋದಿಲ್ಲ. ನಿದ್ದೆ ಮಾಡ್ದೇನೆ ನನ್ನ ಸಿನಿಮಾ ನೋಡಬಹುದು. ಅಂದರೆ ಅದು ಹೆಚ್ಚು ಜನರಿಗೆ ತಲುಪಿಸೋದು ಹೇಗೆ? ಜನ ನೋಡದೇ ಇದ್ರೆ ಸಿನಿಮಾ ಸಾರ್ಥಕವಲ್ಲ ಅಂತಲೇ ನನ್ನ ನಂಬಿಕೆ ಅದು. ಅದರಿಂದ ಹೆಚ್ಚು ಜನಕ್ಕೆ ತಲುಪಿಸುವಂಥ ಪ್ರಯತ್ನಗಳನ್ನು ನಾವು ನಿರ್ದೇಶಕರು ಮಾಡಬೇಕು.
ಸರ್, ಇತ್ತೀಚೆಗೆ ಒಂದು ಚರ್ಚೆ ಅಂದ್ರೆ ಸಿನಿಮಾಗಳು ಕೇವಲ ಮೊನ್ನೆ ಅಷ್ಟೇ ಕೇಳ್ದಂಗೆ ಸೆಲೆಬ್ರೇಷನ್ನು, ಸಕ್ಸಸ್ ಮೀಟು ಈ ಥರದ್ದೆಲ್ಲ 25 ದಿನ ಒಂದು ವಾರ ಓಡ್ತು ಸೆಲೆಬ್ರೇಷನ್. ಹಿಂದೆ ನೂರಾರು ದಿನಗಳು ಓಡ್ತಾ ಇತ್ತು ಸಿನಿಮಾಗಳು, ಈಗ ಕನಿಷ್ಠ ಒಂದು ವಾರ ಓಡಿದ್ರೆ ದೊಡ್ಡ ಸೆಲೆಬ್ರೇಷನ್. ನಿಮ್ಮ ಪ್ರಕಾರ ಸಿನಿಮಾ ಗೆಲುವು ಅಂದ್ರೆ ಏನು ಸರ್?
ಸರ್, ಸಿನಿಮಾ ಗೆಲುವು ಅಂದರೆ ಹೆಚ್ಚು ಜನ ನೋಡಬೇಕು. ಮೊದಲು ಸಿನಿಮಾ ಸಿನಿಮಾ ಆಗಿ ಅದು ಚೆನ್ನಾಗಿರಬೇಕು ಮೊದಲನೇದು ಅದು. ಎರಡನೇದು ಅದು ಹೆಚ್ಚು ಜನಕ್ಕೆ ತಲುಪಬೇಕು. ನೀವು ಹೇಳಿದಾಗೆ ಹಿಂದೆ 100 ದಿನ ನಡೆದಾಗ ಅದೊಂದು ಸಂಭ್ರಮ ಇರೋದು. ಆದರೆ ಹಿಂದೆ ಸಿನಿಮಾಗಳು ಬಿಡುಗಡೆ ಆಗ್ತಿದ್ದ ಪದ್ಧತಿಗೂ ಈಗೂ ಭಾಳ ವ್ಯತ್ಯಾಸ ಆಗಿದೆ. ಆಗ ಒಂದು 25 ಚಿತ್ರಮಂದಿರಗಳು ಬಿಡುಗಡೆ ಆಗಿ ಅಕಸ್ಮಾತ್ 10 ಚಿತ್ರಮಂದಿರಗಳಲ್ಲಿ 100 ದಿನ ಓಡಿದರೆ ಅವಾಗ ಸಂಭ್ರಮ ಪಡ್ತಾ ಇದ್ವಿ. ಈಗ ನೂರಾರು, ಕೆಲವಂತೂ ಸಾವಿರಾರು ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ಅಷ್ಟು ದೊಡ್ಡ ಲೆಕ್ಕ ಹಾಕೋನಲ್ಲ ನಾನು. ಹಾಗಾಗಿ ಒಂದು 200 ಸ್ಕ್ರೀನು ಈಗೆಲ್ಲ ಬಿಡುಗಡೆ ಆಗಿ 3-4 ದಿವಸದಲ್ಲಿ ದುಡ್ಡು ದುಡಿತು ಅಂತಾರೆ, ಅದು ಗೊತ್ತಿಲ್ಲ ನನಗೆ. ಆದರೆ ಈಗ ಸಂಭ್ರಮ ಪಡೋದೇನಾಗಿದೆ ಅಂದರೆ 10 ದಿವಸ ನಡೆದ್ರೆ ಸಂಭ್ರಮ ಪಡ್ತೀವಿ ಅಂತಂದರೆ ಅಂಥ ಸ್ಥಿತಿಲಿ ಇದೆ ನಮ್ಮ ಚಿತ್ರರಂಗ ಅಂತ ಅಷ್ಟೇನೇನೆ. ಕಡೆ ಪಕ್ಷ ಒಂದು ಚಿತ್ರರಂಗ ಹಣ ಗಳಿಸಿದ್ದೆಷ್ಟು ದೊಡ್ಡ ಇಷ್ಟು ಚಿತ್ರಮಂದಿರಗಳಲ್ಲಿ ಅಥವಾ ಸ್ಕ್ರೀನ್ಗಳು ಹೋಗಿ ಒಂದು 25 ದಿವಸ ನಡೆದಾಗ ಹಬ್ಬ 25 ದಿವಸ ಆಯ್ತಪ್ಪ ಅಂತ ಹೇಳಿ ಸಂಭ್ರಮ ಪಡ್ತಿದ್ದೀವಿ ಅಂದರೆ ಅದರ ಅರ್ಥ ಎಲ್ಲೋ ಒಂದು ಕಡೆ ಒಂದು ಹಿನ್ನಡೆನೂ ಇದೆ ನಮ್ಮಲ್ಲಿ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಅಷ್ಟಕ್ಕೆ ಸಂಭ್ರಮ ಪಡೋ ಸ್ಥಿತಿ ಇದೆಯಲ್ಲ, ಇದನ್ನು ಕುರಿತು ಚರ್ಚೆ ನಡೀತಿಲ್ಲ ಅಂತ ನಾನು ಹೇಳೋದು. ನಾವು ದುಃಖ ಪಡ್ತಿದ್ದೀವಿ, ವಿಷಾದ ವ್ಯಕ್ತಪಡಿಸ್ತಿದ್ದೀವಿ, ಅದಕ್ಕೆ ಸಂಬಂಧಪಟ್ಟವ್ರು ಕೂತ್ಕೋಬೇಕು, ಯಾಕೆ ಹೀಗಾಗ್ತಿದೆ ಅಂತ ಕಾರಣಗಳು ಹುಡುಕ್ಬೇಕು. ಒಬ್ಬೊಬ್ರಿಗೂ ಒಂದೊಂದು ಅಭಿಪ್ರಾಯ ಇರುತ್ತೆ. ಈ ಚಲನಚಿತ್ರಕ್ಕೆ ಸಂಬಂಧಪಟ್ಟಂಥ ವಿವಿಧ ವಿಭಾಗದ ಸಂಸ್ಥೆಗಳೇನಿವೆ, ಅದಕ್ಕೆ ತೊಡಗಿಸ್ಕೊಂಡಿರೋರೇನಿದೆ, ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಬೇಕು, ಸರ್ಕಾರನೂ ತೊಡಗಿಸ್ಕೊಳ್ಬೇಕು ಅಂತ ಚರ್ಚೆಯಿಂದ ಮಾತ್ರ ಸಕ್ಸಸ್ ದಾರಿ ಯಾವುದು ಅಂತ ಗೊತ್ತಾಗ್ಬೋದು. ಕಡೆಗೆ ಸಿನಿಮಾ ಚೆನ್ನಾಗಾಗಿರ್ಬೇಕು, ಜನ ನೋಡ್ಬೇಕು, ಅದೇ ಸಕ್ಸಸ್.
ಸರ್, ಹಿಂದೆ ಚಿತ್ರರಂಗ ದೊಡ್ಡ ದೊಡ್ಡ ಕಲಾವಿದರುಗಳಿಗೆಲ್ಲ ಒಂದು ಹಿಡಿತ ಇತ್ತು, ಭಾಷೆಯ ಮತ್ತೆ ಇಲ್ಲಿನ ನಾಡು ಇದ್ರ ಬಗ್ಗೆ ಎಲ್ಲ. ಇತ್ತೀಚೆಗೆ ಕೆಲವೊಂದು ಇದಾಗ ರಾಜಕಾರಣ, ನೀವು ಆಗ್ಲೇ ಹೇಳಿದ್ರಿ, ನಾವು ಸಿದ್ದರಾಮಯ್ಯನವ್ರಿಗೆ ಒಂದು ಮನವಿ ಕೊಟ್ಟಿದ್ದೆ, ಬಜೆಟ್ ಎಲ್ಲ ಆಯ್ತು, ಅದು ಎಲ್ಲಿವರೆಗೆ ಬಂತು ಗೊತ್ತಿಲ್ಲ.
ಇಲ್ಲ, ಮನವಿ ಅಲ್ಲ, ಒಂದು ಸಮಾರಂಭದಲ್ಲಿ ಕಲಾಕ್ಷೇತ್ರದಲ್ಲಿ ಎದುರುಗಡೆನೇ ಹೇಳಿದ್ದೆ. ಅದರ ಫಲವಾಗಿ ಆ 200 ರೂಪಾಯಿಗಳಿಗೆ ಮಲ್ಟಿಪ್ಲೆಕ್ಸ್ಗಳು ನಿಗದಿ ಮಾಡ್ತೀವಿ ಅಂದರು, ಬಜೆಟಲ್ಲೂ ಬಂತದು. ಇನ್ನೊಂದು ಮಿನಿ ಚಿತ್ರಮಂದಿರದ ಬಗ್ಗೆನೂ ಅವರು ಅಲ್ಲೇ ಆಶ್ವಾಸನೆ ಕೊಟ್ಟಿದ್ರು, ಅದು ಆಗಲಿಲ್ಲ. ಅದಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ. ಮತ್ತೊಮ್ಮೆ ಅದಕ್ಕೆ ನಿಮ್ಮ ಸಹಕಾರ ಕೇಳ್ತಿರೋದು ಅದೇ ಕಾರಣಕ್ಕಾಗಿ. ಹೇಳಿ ಸರ್.
ಅದಕ್ಕೆ ನಿಮ್ಮ ಮಾತುಗಳನ್ನು ಕೇಳದಿಕ್ಕರಿಸುವಂಥದ್ದು. ಮತ್ತೊಂದು ಕಡೆ ಹೇಳ್ತಾರೆ ಸಿನಿಮಾ ರಂಗದವ್ರನ್ನ ನಟ್ಟು ಬೋಲ್ಟು ಟೈಟ್ ಮಾಡಬೇಕು ಅಂತೇಳಿ ಮೊನ್ನೆ ಸಂಘಟನೆಯವರು ಕೂಡ ಹೇಳಿರುವಂಥದ್ದು. ಎಲ್ಲೇ ಸಿನಿಮಾ ರಂಗ ಅನ್ನೋದು ಇವತ್ತು ನಮ್ಮ ದಶಕಗಳ ಕಾಲ ಹೆಸರು ಆಗಿರುವಂಥದ್ದು ನಮ್ಮ ಚಂದನವನ. ಎಲ್ಲೋ ಒಂದ್ ಕಡೆ ಇಷ್ಟು ಕೆಳಮಟ್ಟದಲ್ಲಿ ಇಷ್ಟು ತಳಮಟ್ಟಕ್ಕೆ ಹೋಗಿರುವಂಥದ್ದು ಎಲ್ಲಿ ಲೋಪ ಆಗಿದೆ ಅಂತ.
ಸರ್, ಅದೇ ಎಲ್ಲಿ ಲೋಪ ಆಗಿದೆ ಅನ್ನೋದನ್ನು ಕುರಿತಂತೆಯೇ ನಾವುಗಳ ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ಒಬ್ಬೊಬ್ಬರು ಒಂದೊಂದು ಕಾರಣ ಹೇಳ್ತಾರೆ. ಒಳ್ಳೆ ಸಿನಿಮಾ ಬರ್ತಿಲ್ಲ, ಬರೀ ಸಬ್ಸಿಡಿಗೆ ಸಿನಿಮಾ ಮಾಡ್ತಿದ್ದಾರೆ, ಹೆಚ್ಚು ಜನ ಬರ್ತಾರೆ, ಸುಮ್ಮನೆ ಸಂಖ್ಯೆ ಹೆಚ್ಚಾಗಿದೆ, ಕ್ವಾಲಿಟಿ ಅದ್ರ ಗುಣಮಟ್ಟ ಕಡಿಮೆ ಆಗಿದೆ ಅಂತ ಹೇಳುವಂಥವ್ರು ಇದ್ದಾರೆ. ಕೆಲವು ಸಾರಿ ಗುಣಮಟ್ಟ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಸಿನಿಮಾಗಳು ಹೆಚ್ಚು ದಿವಸ ನಡೀದೇ ಇರುವಂಥದ್ದಿದೆ. ಸೊ ಹಾಗಾದ್ರೆ ಇಷ್ಟು ಸಿನಿಮಾಗಳನ್ನು ತಡ್ಕೊಳ್ಳೋ ಅಂಥ ಪ್ರೇಕ್ಷಕ ವರ್ಗ ನಮ್ಮಲ್ಲಿ ಇದೆಯಾ ಅನ್ನೋದು ಒಂದು ಪ್ರಶ್ನೆ ಇದೆ. ಈಗ 200-250 ಸಿನಿಮಾನ ನೋಡೋಷ್ಟು ಪ್ರೇಕ್ಷಕ ವರ್ಗ ಕನ್ನಡದಲ್ಲಿ ಇದೆಯಾ ಅಂತ ಪ್ರಶ್ನೆ.
ಇನ್ನೂ 6 ಗಂಟೆಗೆ ಇನ್ನೊಂದು ಐತೆ, ಅದು ಮುಗಿಸ್ಕೊಂಡು ಬರ್ಬೇಕು.
ಇದು ಸಾವಧಾನದಿಂದ ನಾವ್ಯಾರೂ ಚರ್ಚೆ ಮಾಡ್ತಿಲ್ಲ.
4 ಗಂಟೆ ಆಗ್ಬೋದು ಹೆಚ್ಚು ಕಡಿಮೆ.
ನಿಜ ಹೇಳೋದಾದರೆ ನಾವು ಸಾವಧಾನದಿಂದ ಕೂತು ಇದರ ಕಾರಣಗಳು ಏನು, ಇದರ ದೋಷ ಎಲ್ಲಿದೆ, ಕೊರತೆ ಎಲ್ಲಿದೆ ಅನ್ನೋದನ್ನು ಚರ್ಚೆ ಮಾಡೋದ್ರ ಮುಖಾಂತರ ಪರಿಹಾರವನ್ನು ಕಂಡುಕೊಳ್ಬೇಕಾಗಿದೆ ಅಂತ ಅನಿಸುತ್ತೆ.
ಮುಗಿಸ್ಕೊಂಡು ಫೋನ್
ನಟ್ಟು ಬೋಲ್ಟ್ಗೆ ನಾನು ಆಗಲೇ ಉತ್ತರ ಕೊಟ್ಟಿದ್ದೆ.
Thank you sir.
Okay sir, ಎಲ್ರಿಗೂ ಧನ್ಯವಾದ ಸರ್.